ಹಾಯ್ ಗೈಸ್, ಇವತ್ತು
ನಾವು ಇವತ್ತು ನಮ್ಮ ಪಪ್ಪನ ಊರಿಗೆ ಹೊಂಟೀವಿ. ಅಲ್ಲಿ ಗುಡಿಯಲ್ಲಿ ಪೂಜೆ ಮಾಡಿದ್ರು, ಕಾಯಿ ಹೊಡ್ಕೊಂಬರ್ಬೇಕಂತ ಹೋಗ್ತಾ ಇದ್ದೀವಿ.
ಸ್ಪೆಷಲ್ ಆಗಿ ಸಜ್ಜಿ ಜಿಲೇಬಿ ತಗೊಂಡಿವಿ ನೋಡಿ. ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಆ ಕ್ರಿಸ್ಪಿ ಮತ್ತೆ ಅದು ಬೆಲ್ಲದ ಇದು ಪಾನಕ ಇರುತ್ತಲ್ಲ, ಸಖತ್ತಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಲೊಕೇಶನ್ ಬಂದ್ಬಿಟ್ಟು ಯಾದಗಿರಿ ಜಿಲ್ಲೆ ಮನಗ್ನಾಳ್ ಕ್ರಾಸ್ ನಲ್ಲಿ ಬರುತ್ತೆ ಇದು. ಇದು ಖಾಲಿ ಥರ್ಸ್ಡೇ ಥರ್ಸ್ಡೇ ಅಷ್ಟೇ ಇರುತ್ತೆ. ಮತ್ತೆ ಅವರು ಥರ್ಸ್ಡೇ ಅಷ್ಟೇ ಮಾಡುತ್ತಾರೆ, ಮತ್ತೆ ವಾರದಾಗ ಒಂದೇ ಸಲ ಮಾಡ್ತಾರೆ. ನೀವು ವಿಸಿಟ್ ಮಾಡಿದಾಗ ಥರ್ಸ್ಡೇ ಬಂದಾಗ ಇದನ್ನ ತಗೋದನ್ನ ಮರಿಬೇಡಿ. ನೀವು ಒಂದ್ಸಲ ತಿನ್ನಕ್ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಮತ್ತೆ ತಗೊಳ್ತಾನೆ ಇರ್ತೀರಾ. ಇದು ಈ ಜಿಲೇಬಿ ಬಂದ್ಬಿಟ್ಟು ಕ್ರಿಸ್ಪಿ ಆಗಿರುತ್ತೆ, ಟೇಸ್ಟಿ ಕೂಡ. ನೀವು ಒಂದ್ಸಲ ಟೇಸ್ಟ್ ಮಾಡಿ ಮತ್ತೆ ಮತ್ತೆ ತಿಂತೀರಾ ಅಂತ ಹೇಳ್ತೀನಿ ನಾನು. ನಾವು ಈಗ ಊರಿಗೆ ಹೋಗ್ತಾ ಇರುವಾಗ ನಾವು ಬಂದಾಗೆಲ್ಲ ತೊಗೊಂತೀವಿ ಇದನ್ನ. ಫುಲ್ ನನ್ನ ಫೇವ್ರೇಟ್ ಇದು ಜಿಲೇಬಿ, ಯಾಕಂದ್ರೆ ಇದು ಬೆಲ್ಲದ, ಇದು ಸಜ್ಜಿ ಜಿಲೇಬಿ ಫ್ರೆಂಡ್ಸ್, ಫುಲ್ ನನ್ನ ಫೇವ್ರೇಟ್ ಇದು. ನೀವು ಒಂದ್ಸಲ ಟೇಸ್ಟ್ ಮಾಡಿ ಅಂಡ್ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನೀವು ಈ ಕಡೆ ಬಂದಾಗ ನೀವು ಟೇಸ್ಟ್ ಮಾಡಿ ಅಂಡ್ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ನಮ್ಮ ಊರಿಗೆ ಸುರ್ಪುರ್ ದಾಟಿ ಹೋಗ್ಬೇಕು ಗಾಯ್ಸ್. ಇದೇ ಫ್ರೆಂಡ್ಸ್ ನಮ್ಮ ಊರಿಗೆ ಹೋಗೋ ದಾರಿ. ನೋಡಿ ಗಾಯ್ಸ್, ಸುತ್ತಮುತ್ತ ಹೇಗಿದೆ ಹಳ್ಳಿ ವಾತಾವರಣ is peaceful. ಈಗ ನಮ್ಮ ಊರಿಗೆ ರೀಚ್ ಆದ್ವಿ ಫ್ರೆಂಡ್ಸ್. ಕಾಯಿ ಹೊಡ್ಕೊಂಬರಕ್ ಹೋಗ್ತಾ ಇದ್ದೀವಿ ಈಗ. ನಮ್ಮ ತಮ್ಮಗಂತೂ ಗದ್ದೆಯಲ್ಲಿ ನಡಕ್ಕೆ ಬರ್ತಾ ಇಲ್ಲ. ಇದು ಸಾಧು ಮುತ್ತನ ಗುಡಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಪಪ್ಪ ಪೂಜೆ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಪೂಜೆ ಮಾಡೋದು.
ಪೂಜೆ ಮುಗಿಸ್ಕೊಂಡು ಈಗ ಹೊಂಟೀವಿ ಗೈಸ್. ಈಗ ಶಾಪುರ್ ರೀಚ್ ಆದ್ವಿ. ಬುದ್ಧ ಮಲಗಿರೋ ಹಾಗೆ ಕಾಣಿಸ್ತಿರೋ ಬುದ್ಧ ನೋಡಿ.
ಫೈನಲಿ ಎಲ್ಲ ಸುತ್ತಾಡೋದು ಮುಗಿಸ್ಕೊಂಡು ಮನೆಗೆ ಬಂದ್ವಿ ಗೈಸ್. ಫೈನಲಿ ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಯಾಕಂದ್ರೆ ಖಂಡಿತ
ಡಿಸ್ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮ್ಮದೇನಾದ್ರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಇನ್ನೂ ಹೆಚ್ಚು ವಿಶೇಷವಾದ ವಿಡಿಯೋಸ್ನ
ಹಾಕುತ್ತೇವೆ.
ನಿಮ್ಮ ಮುಂದೆ ತರ್ತೀವಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗೋಣ. Bye guys.
Bye guys.